Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಉದ್ದಿನ ವಡೆ. ಅದನ್ನು ಎರಡ್ ತರದ ಉದ್ದಿನ ವಡೆ ಮಾಡಾಕತ್ತೀನಿ. ಎರಡ್ ತರದ ಉದ್ದಿನ ವಡೆ ಹೆಂಗ್ ಮಾಡ್ತಾರೆ ಅಂತೇಳಿ ನೀವು ಅನ್ಕೊಂಡಿರ್ಬೋದು. ಅದನ್ನು ಇವತ್ತಿನ ರೆಸಿಪಿಯಲ್ಲಿ ನಿಮ್ಗೆ ಈಸಿಯಿಂದ ಈಸಿನ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬರ್ತೈತಿ. ಹಂಗಾಗಿ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತೂ ಮಾಡೋದು ಮರಿಬೇಡ್ರಿ. ಮತ್ತ ಆಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರಿಲೇಬೇಡಿ. ಬರ್ರಿ ಮತ್ತೆ ತಡ ಯಾಕ, let start recipe. Friends, ಉದ್ದಿನ ವಡ ಮಾಡಾಕ್ ನಮ್ಗ್ ಬೇಕಾಗಿರೋ ಪದಾರ್ಥಗಳು: ಉದ್ದಿನ ಬ್ಯಾಳಿ. ಇಲ್ಲಿ ನಾನು 1 ಕಪ್ ಅಷ್ಟು ಉದ್ದಿನ ಬ್ಯಾಳಿ ತಗೊಂಡಿನಿ. ಇಲ್ಲಿ ನಾನು 1 ಕಪ್ ಉದ್ದಿನ ಬ್ಯಾಳಿಗ ಸ್ವಲ್ಪ ಸ್ವಲ್ಪ 2 ಸ್ಪೂನ್ ಅಷ್ಟು ಅಕ್ಕಿ ಯೂಸ್ ಮಾಡಾಕತ್ತೀನಿ. ಅಕ್ಕಿ ಹಾಕೋದ್ರಿಂದ ಉದ್ದಿನ ವಡ ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗ್ತಾವ್ರಿ. ಹಂಗಂತೇಳಿ ಜಾಸ್ತಿ ಹಾಕಾಕು ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಜಾಸ್ತಿ ಹಾಕಿದ್ರೆ ಉದ್ದಿನ ವಡ ಅನ್ನೋದು ಗಟ್ಟಿ ಆಗ್ಬಿಡ್ತೈತಿ. ಅದಕ್ಕ ಸ್ವಲ್ಪ ಹಾಕ್ರಿ, ಕ್ವಾಂಟಿಟಿ ತಕ್ಕಂಗ ನೀವು ಅಕ್ಕಿ ಹಾಕ್ರಿ. ಸ್ವಲ್ಪ ಹಾಕಿದ್ರು ಪರವಾಗಿಲ್ಲ, ಜಾಸ್ತಿ ಹಾಕಾಕ ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಜಾಸ್ತಿ ಹಾಕಿದ್ರೆ ಗಟ್ಟಿ ಆಗ್ಬಿಡ್ತೈತಿ. ಇಲ್ಲಿ ನಾನು ಒಂದು ಉಳ್ಳಾಗಡ್ಡಿ ತಗೊಂಡಿನಿ, ಸಣ್ಣ ಕಟ್ ಮಾಡ್ಕೊಂಡಿನಿ. ಸ್ವಲ್ಪ ಕೊಬ್ಬರಿ, 2 ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ ಹಾಕೊಂಡಿನಿ, ಅಡಿಗೆ ಸೋಡಾ ರೀ. ನೀವು ಇಡ್ಲಿ ದೋಸೆಗೆ ಯೂಸ್ ಮಾಡ್ತೀರಲ್ಲ ಅದ ಅಡಿಗೆ ಸೋಡಾ ರೀ. ಸ್ವಲ್ಪ ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಯೂಸ್ ಮಾಡಕತ್ತೀನಿ. ಇನ್ನವರೆಗೂ ನಮ್ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾಕಂದ್ರೆ ನಾ ಮಾಡುವಂತ ವಿಡಿಯೋದೊಳಗ ಮೊದಲ್ ನೋಟಿಫಿಕೇಶನ್ ನಿಮ್ಗ ಬರ್ತೈತಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಯಾಕ್ ಹೋಗ್ಬೇಡ್ರಿ. ಫ್ರೆಂಡ್ಸ್, ಉದ್ದಿನ ಬ್ಯಾಳಿ 2-3 ಸರಿ ನೀರೊಳಗ್ ಚಲೋ ತೊಳೆದು ನೆನ್ಸಾಕ್ ಇಡೋಣ. ಒಂದ್ ತಾಸ್ ನೆಂದ್ರ ಸಾಕು, ಜಾಸ್ತಿ ಏನ್ ಬೇಡ. ಆಲ್ರೆಡಿ ನಾನು ಅಕ್ಕಿ ಮತ್ತು ಉದ್ದಿನ ಬ್ಯಾಳಿ ಎರಡು ನೆನೆಸಿಟ್ಟಿನಿ. ಫ್ರೆಂಡ್ಸ್, ಆಲ್ರೆಡಿ ನಾ ಒಂದ್ ತಾಸು ಉದ್ದಿನ ಬ್ಯಾಳಿ ಮತ್ತು ಅಕ್ಕಿ ಹಾಕಿ ಚಲೋ 2-3 ಸರಿ ಚಲೋ ತೊಳೆದು ನೆನೆಸಿಟ್ಟಿನ್ರಿ. ನೋಡ್ರಿ, ನಿಮ್ಗ ವಿಡಿಯೋದಾಗ ತೋರ್ಸಕಂತೇಳಿ ಕ್ವಾಂಟಿಟಿ ತೋರ್ಸಕಂತೇಳಿ ನಾನು ಸಪ್ರೇಟ್ ಆಗಿ ತಗೊಂಡಿನ್ರಿ. ಫ್ರೆಂಡ್ಸ್, ನಾವ್ ಮೊದಲ ನೆನ್ಸ್ಕೊಂಡಿವಲ್ಲ ಉದ್ದಿನ ಬ್ಯಾಳಿ ಒಂದ್ ತಾಸು, ಅದ್ ಬಂದು ಮಿಕ್ಸಿಗೆ ಹಾಕೊಂಡ್ ರುಬ್ಕೋಬೇಕ. ನಡ್ರಿ, ಮೊದಲು ಹೋಗಿ ರುಬ್ಕೊಂಡ್ ಬರೋಣ. ಆಮೇಲೆ ನಿಮ್ಗೆ ಎರಡ್ ತರದ ಉದ್ದಿನ ವಡೆ ಹೆಂಗ್ ಮಾಡ್ತಾರ ಅಂತೇಳಿ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈಗ ನೋಡ್ರಿ, ಮಿಕ್ಸಿನಾಗ ಹಾಕೊಂಡ್ ರುಬ್ಕೊಂಡಿನ್ರಿ ನಾನು. ಒಂದ್ ತಾಸ್ ನೆನ್ಸ್ಕೊಂಡಿನಲ್ಲ ಉದ್ದಿನ ಬ್ಯಾಳಿ ಮತ್ತ್ ಅಕ್ಕಿ ಎರಡು ಮಿಕ್ಸಿಗೆ ಹಾಕಿ ರುಬ್ಬಿನಿ. ನೋಡ್ರಿ, ಈ ತರ ಕನ್ಸಿಸ್ಟೆಂಟ್ ಇರ್ಬೇಕ್ರಿ, ಹಿಂಗ ಗಟ್ಟಿ ಇರ್ಬೇಕು. ನೋಡ್ರಿ, ಇಲ್ಲಿ ಹಿಂಗ್ ಗಟ್ಟಿ ಇರ್ಬೇಕು. ಇದ್ರೊಳಗ ನಾವು ಎರಡ್ ತರದ್ದು ಉದ್ದಿನ ವಡೆ ಮಾಡ್ಕೊಳ್ಳೋಣ. ನಿಮ್ ಮನ್ಯಾಗ ಸಣ್ಣ ಮಕ್ಳಿದ್ರೆ ಇವೇನ್ ಹಾಕ್ತಿವಲ್ಲ ಜೀರ್ಗಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇವೆಲ್ಲ ತಿನ್ನೋದಿಲ್ರಿ ಮಕ್ಳಂದ್ರ. ಇವೆಲ್ಲ ತೆಗೆದುಕೊಡ ಅಂತೇಳಿ ಬಾಳ ಅಂದ್ರ ಬಾಳ ಕಾಡಿಸ್ತಾರ. ಯಾಕಂದ್ರ ಆಲ್ರೆಡಿ ನಮ್ ಮನ್ಯಾಗುನು ಮಕ್ಳು ಇದಾರಲ್ಲ. ಈ ತರದ್ ಮಸಾಲೆ ಹಾಕಿ ನಾವು ಉದ್ದಿನ ವಡ ಮಾಡಿದ್ರೆ ಏನಾಗ್ತೈತ್ರಿ, ಹುಡುಗರು ತೆಗೆದುಕೊಡ ಅಂತೇಳಿ ನಮ್ಗೂ ತಿನ್ನಕ್ ಕೊಡೋದಿಲ್ಲ, ಅವ್ರು ಸಮಾಧಾನವಾಗಂತೂ ಕುಂದ್ರೋದೇ ಇಲ್ಲ. ಯಾಕಂದ್ರೆ ಮಕ್ಳಿಗ ಉದ್ದಿನ ವಡೆ, ಬಜ್ಜಿ ಗಿಜ್ಜಿ ಅಂದ್ರೆ ಬಾಳ ಇಷ್ಟ ಅಲ್ಲ. ಹಂಗಾಗಿ ಅವ್ರ ಏನಂತಾರ ತೆಗೆದ್ಕೊಡ ಅಂತಾರ, ನಮ್ಗ್ ತೆಗೆದ್ಕೊಡಾಕ ಆಗೋದಿಲ್ರಿ.
ಯಾಕಂದ್ರೆ ನಾವು ಇರೋದು ಕೆಲಸದ್ರೊಳಗಲ್ಲ. ಹಂಗಾಗಿ ಇವತ್ತೇನ್ ಮಾಡಾಕತ್ತೀವಿ ನಾವು, ಎರಡ್ ತರದ್ ಉದ್ದಿನ ವಡ ಮಾಡಾಕತ್ತೀನಿ. ಅಂದ್ರೆ ಸೋಡಾ ಪುಡಿ ಉಪ್ಪು ಹಾಕಿ ಒಂದು ಉದ್ದಿನ ವಡ, ಅಂದ್ರೆ ಮಕ್ಳಿಗೆ ಇಕ್ಕಲ್ ತಿಂತಾರಲ್ಲ ಅವ್ರಿಗಾಗಿ ನಾವು ಸೋಡಾ ಪುಡಿ ಉಪ್ಪು ಇಷ್ಟ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅವೆಲ್ಲ ಹಾಕಿ ಸಪ್ರೇಟ್ ಮಾಡ್ಕೊಳ್ಳೋಣ್ರಿ. ಎರಡ್ ತರದ್ ಉದ್ದಿನ ವಡೆ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ಎರಡ್ ತರದ ಉದ್ದಿನ ವಡ ಮಾಡಾಕ ಸಪ್ರೇಟ್ ಆಗಿ ನಾನು ಎರಡು ಬೌಲ್ನಾಗ ಹಾಕೊಂಡಿನ್ರಿ. ಒಂದು ಸಾದಾ ಉದ್ದಿನ ವಡೆ ಮಾಡಾಕ, ಇನ್ನೊಂದ್ ಮಸಾಲೆ ಉದ್ದಿನ ವಡೆ ಮಾಡಾಕ್ರಿ. ಯಾಕಂದ್ರೆ ಮಸಾಲೆ ಹಾಕಿದ್ ಮಕ್ಳು ತಿನ್ನೋದಿಲ್ಲಲ್ಲ, ಇವು ಉಳ್ಳಾಗಡ್ಡಿ ಇವೆಲ್ಲ ಹಾಕ್ತಿವಲ್ಲ, ಕರಿಬೇವು ಉಳ್ಳಾಗಡ್ಡಿ ಎಲ್ಲಾ ಮಕ್ಳು ತಿನ್ನೋದಿಲ್ಲಲ್ಲ. ಎರಡ್ ಡಿವೈಡ್ ಮಾಡೀನಿ ಫ್ರೆಂಡ್ಸ್. ಇದ್ರೊಳಗ ನಾವು ಮೊದಲು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ನೋಡ್ರಿ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ. ಇದ್ರೊಳಗೂ ಅಷ್ಟೇ ರೀ, ಮೊದಲು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ. ಫ್ರೆಂಡ್ಸ್, ಇದು ಪ್ಲೇನ್ ಉದ್ದಿನ ವಡೆ, ಇದು ಮಸಾಲೆ ಉದ್ದಿನ ವಡೆ. ಇವಾಗ ಇದ್ರೊಳಗ ಉಳ್ಳಾಗಡ್ಡಿ ಹಾಕೊಳ್ಳೋಣ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ. ಲಾಸ್ಟ್ ಇದ್ರೊಳಗ ಸಣ್ಣ ಕಟ್ ಮಾಡ್ಕೊಂಡಿವಲ್ಲ ಅದು ಕೊಬ್ಬರಿ ಹಾಕೊಳ್ಳೋಣ. ಫ್ರೆಂಡ್ಸ್, ಇವೆರಡು ಸಪ್ರೇಟ್ ಸಪ್ರೇಟ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಉದ್ದಿನ ವಡ ಮಿಶ್ರಣನ ಚಲೋ ಮಿಕ್ಸ್ ಮಾಡ್ಕೊಂಡಿದ್ದೈತ್ರಿ ನೋಡ್ರಿ. ಡೀಪ್ ಫ್ರೈಗೆ ನಿಮ್ಗೆ ಆಯಿಲ್ ಎಷ್ಟು ಬೇಕಲ್ಲ ಅಷ್ಟು ಆಯಿಲ್ ನೀವು ಯೂಸ್ ಮಾಡ್ಕೋಬಹುದು ನೋಡ್ರಿ. ಮತ್ತೆ ತಡ ಯಾಕ, ರೆಸಿಪಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ, ಆಮ್ಯಾಗ ಒಂದ್ ಕಡಾಯಿ ಇಡೋಣ. ಇದ್ರಾಗ ಇವಾಗ ಎಣ್ಣೆ ಹಾಕೊಳ್ಳೋಣ. ನಿಮ್ಗೆ ಉದ್ದಿನ ವಡೆ ಮಾಡಕ್ಕೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ನೀವು ತಗೋಬೋದ್ರಿ. ಫ್ರೆಂಡ್ಸ್, ಈಗ ನೋಡ್ರಿ, ಒಂದ್ ಸಣ್ಣ ಬಟ್ಲದಾಗ ಸ್ವಲ್ಪ ನೀರ್ ಹಾಕೋರಿ. ಸಣ್ಣ ವಾಟಿ ಬರ್ತೈತಲ್ರಿ, ಅದ್ರೊಳಗ ಸ್ವಲ್ಪ ನೀರ್ ಹಾಕೋರಿ. ಯಾಕಂದ್ರೆ ನೀರೊಳಗ್ ಕೈ ಅದ್ಕೊಂಡ ಉದ್ದಿನ ವಡ ಮಾಡ್ಬೇಕಾಗ್ತೈತಿ, ಇಲ್ಲಕಂದ್ರ ಕೈಗೆಲ್ಲ ಅಟ್ಕೊಂಡ್ ಬಿಡ್ತೈತಲ್ಲ, ಅದಕ್ಕ ಸ್ವಲ್ಪ ನೀರ್ ಹಚ್ಕೊಂಡ್ ಉದ್ದಿನ ವಡೆ ಹಾಕ್ಬೇಕ್ರಿ. ಉದ್ದಿನ ವಡೆ ಫ್ರೈ ಮಾಡುವಾಗ ಮೀಡಿಯಂ ಫ್ಲೇಮ್ನಾಗ ಇಡ್ರಿ ಮೊದಲ್ ಗ್ಯಾಸ್, ಯಾಕಂದ್ರ ನಾವು ಡಬಲ್ ರೋಸ್ಟ್ ಮಾಡ್ತೀವಿ ಉದ್ದಿನ ವಡೆ. ನೀವು ಸಿಂಗಲ್ ಮಾಡೋದಿದ್ರೆ ಚಲೋ ಹುರ್ಕೋಬೇಕ್ರಿ, ಯಾಕಂದ್ರೆ ಇವಾಗ ನಾ ಮಾಡ್ತಾ ಇರೋದು ಡಬಲ್ ರೋಸ್ಟ್ ರೀ. ಸ್ವಲ್ಪ ಫ್ರೈ ಆದ್ಮ್ಯಾಗ ಅದ್ ತೆಗೆದ್ ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು ಹಾಕಿ ಹಂಗ್ರಿ ಬೇರೆ ಬೇರೆ ಹಾಕಿ ಮಾಡ್ತೀರಿ. ಡಬಲ್ ರೋಸ್ಟ್ ಮಾಡಾಕತ್ತೀನಿ ನಾನು ಉದ್ದಿನ ವಡೆ. ಹಿಂಗ್ ಮಾಡೋದ್ರಿಂದ ಚಲೋ ಕ್ರಿಸ್ಪಿ ಆಗ್ತೈತಿ, ಉದ್ದಿನ ವಡೆ ಒಳಗಿನ ಚಲೋ ಫ್ರೈ ಆಗ್ತೈತ್ರಿ. ಇಲ್ಕಂದ್ರೆ ಹಸಿ ಹಸಿ ಹಿಟ್ಟಿರ್ತೈತ್ರಿ. ಹಂಗ ಮಾಡಿದ್ರ ಜಾಸ್ತಿ ಹೈ ಫ್ಲೇಮ್ ನಾಗ ಇಟ್ಟು ಮಾಡಿದ್ರೆ ಒಳಗಿಂದೆಲ್ಲ ಉದ್ದಿನ ವಡೆ ಒಳಗಿನ ಚಲೋ ಫ್ರೈ ಆಗೋದಿಲ್ಲ, ಅದಕ್ಕ ಡಬಲ್ ಫ್ರೈ ಮಾಡಾಕತ್ತೀನಿ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತಿ. ಇವಾಗ ಉದ್ದಿನ ವಡೆ ಮಾಡ್ಕೊಳ್ಳೋಣ.
ಮೊದಲಿಗೆ ಸ್ವಲ್ಪ ನೀರೊಳಗ ಕೈ ಅದ್ದಿ ನೋಡ್ರಿ. ಹಾಕುವಾಗ ಮೆಲ್ಲಕ್ ಹಾಕ್ರಿ, ಯಾಕಂದ್ರ ಕೈ ಎಣ್ಣೆ ಒಳಗ್ ಬಿಟ್ಕೊಂಡಿರ್. ಮತ್ತೆ ಉದ್ದಿನ ವಡೆ ಹಾಕುವಾಗ ಮೆಲ್ಲಕ್ ನೋಡಿ ಹಾಕ್ರಿ, ಮತ್ತೆ ಕೈ ಆದ್ರೂ ಬಿಟ್ಟಿರಿ ಎಣ್ಣೆ ಒಳಗ. ಯಾಕಂದ್ರ 2-3 ಸಾರಿ ನನಗೂ ಹಂಗ ಆಗೈತಿ, ಗೊತ್ತಾಗೋದಿಲ್ಲ ಎಣ್ಣೆ ಒಳಗ ಹಾಕುವಾಗ. ಸ್ವಲ್ಪ ಮೆಲ್ಲಗ್ ಹಾಕೋರಿ ನೋಡ್ರಿ, ಮೆಲ್ಲಕ್ ಹಾಕೋರಿ. ಫಸ್ಟ್ ನಿಮ್ಗೆ ಹಾಕುವಾಗ ಶೇಪ್ ಬಂದಿಲ್ಲೇನ ಅನ್ಸ್ತೈತ್ರಿ, ಹಾಕ್ತಾ ಹಾಕ್ತಾ ಅದ ಇದಾಗ್ತೈತ್ರಿ. ಇದ್ ಜಾಸ್ತಿ ಫ್ರೈ ಮಾಡ್ಕೋಬಾರ್ದ್ರಿ, ಯಾಕಂದ್ರೆ ಡಬಲ್ ರೋಸ್ಟ್ ಮಾಡ್ತೀವಲ್ಲ ನಾವು, ಡಬಲ್ ಫ್ರೈ ಮಾಡ್ತೀವಲ್ಲ, ಹಂಗಾಗಿ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು. ಇಲ್ಲಿ ನೋಡ್ರಿ, ಒಟ್ಟ ಅಂಟ್ಕೊಳ್ಳೋದಿಲ್ರಿ. ಚಲೋ ಫ್ರೈ ಇದ್ ಮಿಕ್ಸ್ ಮಾಡ್ಕೊಂಡ್ರೆ, ಹಿಟ್ಟು ಚಲೋ ಮಿಕ್ಸ್ ಮಾಡ್ಕೊಂಡ್ರ ನೋಡ್ರಿ ಕಡಾಯಿಗ್ನು ಅಂಟ್ಕೊಳ್ಳೋದಿಲ್ರಿ ಕೆಳಗತನ. ಅದು ಹಾಕಿದ ತಕ್ಷಣ ಮ್ಯಾಗ್ ತೇಲ್ತಾವ್ರಿ ಅವು. ಉದ್ದಿನ ವಡ ಹಾಕಿದ ತಕ್ಷಣ ಮ್ಯಾಗ್ ತೇಲ್ತಾವ್. ಚಲೋ ಮಿಕ್ಸ್ ಮಾಡ್ಕೋಬೇಕು, ಸೋಡಾ ಪುಡಿ ಉಪ್ಪೊಳಗ ಚಲೋ ಉದ್ದಿನ ವಡೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಹಾಕುವಾಗ ಅದು ಶೇಪ್ ಬಂದಿಲ್ಲ ರೀ. ಆಮೇಲೆ ಅವು ಉಬ್ಬಿದ ತಕ್ಷಣನ, ಉದ್ದಿನ ವಡ ಉಬ್ಬಿದ ತಕ್ಷಣ ಚಲೋ ಇದು ಆಗ್ತಾವ್ರಿ, ಶೇಪ್ ಬರ್ತಾವ್. ನಿಮ್ಗ್ ಉದ್ದಿನ ವಡ ಮಾಡಕ್ ಬಂದಿಲ್ಲ ಅಂದ್ರೂ ಕಲಿತಾ ಕಲಿತಾ ಬರ್ತೈತ್ರಿ ಅದು. ಒಮ್ಮಿಕ್ಲೇನೆ ಯಾರಿಗೂ ಅಡ್ಗಿ ಮಾಡಕ್ ಬರುದಿಲ್ಲ, ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡ್ಬೇಕಷ್ಟ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಾಗ ಮಾಡ್ರಿ. ಮೊದಲು ಬಿಗಿನರ್ಸ್ ಇರ್ತಾರಲ್ಲ, ಇವಾಗ ಸ್ಟಾರ್ಟ್ ಮಾಡ್ತೀರಲ್ಲ ನೀವು ಅಡ್ಗಿ ಮಾಡಾಕ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಾಗ ಮಾಡ್ರಿ. ಜಾಸ್ತಿ ಕ್ವಾಂಟಿಟಿನಾಗ ಮಾಡಿದ್ರ ಸುಮ್ನೆ ಕೆಟ್ರೆಲ್ಲ ಯಾರಿಗೂ ತಿನ್ನಕ್ ಆಗುದಿಲ್ಲಲ್ಲ. ಹಂಗಾಗಿ ನೀವು ಸ್ವಲ್ಪ ಮಾಡಿದ್ರೆ ಏನಾಗ್ತೈತಿ, ಅಡ್ಗಿ ಮಾಡೋದ್ ಫೇಲ್ ಆದ್ರೂನು ಪರವಾಗಿಲ್ರಿ, ಸ್ವಲ್ಪ ಕ್ವಾಂಟಿಟಿ ಒಳಗ ಆಗ್ತೈತಲ್ಲ ವೇಸ್ಟ್. ಅದ ನೀವು ಜಾಸ್ತಿ ಒಮ್ಮಿಕ್ಲ ನೀವು ಜಾಸ್ತಿ ಮಾಡಿದ್ರಲ್ಲ ಕೆಟ್ರೆಲ್ಲ ಎಲ್ಲಾ ಹಿಟ್ಟೆಲ್ಲ ಹಾಳಾಗ್ ಬಿಡ್ತೈತಲ್ಲ. ಅದಕ್ಕ ನೀವು ಫಸ್ಟ್ ಬಿಗಿನರ್ಸ್ ಇದ್ರೆ ಸ್ವಲ್ಪ ಕ್ವಾಂಟಿಟಿನಾಗ ಮಾಡ್ರಿ. ನೋಡ್ರಿ, ಇನ್ನ ಸ್ವಲ್ಪ ಫ್ರೈ ಆದ್ಮ್ಯಾಗ ಇದನ್ನ ತೆಗೆದ್ ಬಿಡೋಣ್ರಿ. ತೆಗೆದು ಬೇರೆ ವಡೆ ಹಾಕೋಣ.
ಇವಾಗ ಆಯ್ತ್ರಿ ಇದು. ಇದು ತೆಗೆದು ಬೇರೆ ವಡೆ ಹಾಕೋಣ. ಆಮ್ಯಾಗ ಇದನ್ನ ಇನ್ನೊಂದ್ಸರಿ ಫ್ರೈ ಮಾಡ್ಕೊಳ್ಳೋಣ. ಅಷ್ಟರೊಳಗೆ ಸ್ವಲ್ಪ ತಣ್ಣಗಾಗಿರ್ತಾವ ಫ್ರೆಂಡ್ಸ್. ಹಿಂಗ್ ಮಾಡೋದ್ರಿಂದ ವಡೆ ಅಂತೂ ಭಾಳ ಕ್ರಿಸ್ಪಿ ಆಗ್ತಾವ್ರಿ, ಒಳಗಿಂದನು ಚಲೋ ಬೇಯ್ತಾವ. ಇಲ್ಲಕಂದ್ರೆ ಹಸಿ ಹಸಿ ಹಂಗ ಇರ್ತಾವ ನೋಡ್ರಿ ಒಳಗ. ಹಂಗ ಮಾಡಿದ್ರಲ್ಲ ಒಳಗಿಂದ ಹಸಿ ಹಸಿ ಹಂಗ ಇರ್ತೈತ್ರಿ. ಹೋಟೆಲ್ಸ್ದಾಗೆಲ್ಲ ಹಿಂಗ ಮಾಡ್ತಾರ್ರಿ, ಡಬಲ್ ರೋಸ್ಟ ಮಾಡ್ತಾರ್ರಿ ಉದ್ದಿನ ವಡೆನ. ಸ್ವಲ್ಪ ಎಣ್ಣೆ ಚಲೋ ತಕ್ಕೋರಿ ಹಿಂಗ. ಫ್ರೆಂಡ್ಸ್, ಇನ್ನೊಂದ್ ತರ ನಿಮ್ಗೆ ತೋರ್ಸ್ಕೊಡ್ತೀನಿ ನಾನು. ಇವಾಗ ನಿಮ್ಗ ಉದ್ದಿನ ವಡೆ ಬಂದಿಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕಂದ್ರೆ ನೀವು ನೋಡ್ರಿ, ಒಂದ್ ವೇಳೆ ನಿಮ್ಗ ಉದ್ದಿನ ವಡೆ ಫಸ್ಟ್ ಸ್ಟಾರ್ಟಿಂಗ್ ಮಾಡಾಕತ್ತೀರಿ, ನಿಮ್ಗ್ ಬರೋದಿಲ್ಲ ಅಂದ್ರೆ ಹಿಂಗ ಹೋಲ್ ಬಂದ್ ಮಾಡ್ತಾರಲ್ಲ ಉದ್ದಿನ ವಡೆ, ಉದ್ದಿನ ವಡೆ ಹೋಲ್ ಬಂದ್ ಬಂದಿಲ್ಲಪ್ಪ ನನ್ಗೆ ಬರಾಕತ್ತಿಲ್ಲ, ಇವಾಗ ಸ್ಟಾರ್ಟ್ ಮಾಡಾಕತ್ತೀನಿ ಅಂತ ಅಂದವ್ಗ ಇಲ್ಲಿ ನೋಡ್ರಿ, ಈ ತರ ಸಣ್ಣದಾಗ್ ಬಜ್ಜಿ ಹಂಗನು ಹಾಕೋಬೋದ್ರಿ. ಬಜ್ಜಿ ಬರ್ತಾವಲ್ಲ ಹಿಟ್ಟ ನೋಡ್ರಿ, ಭಾಳ ಈಸಿ ರೀ. ನೋಡ್ರಿ, ಹಿಂಗ ನೀವು ಸ್ವಲ್ಪ ಸ್ವಲ್ಪ ತಗೊಂಡು ಹಿಂಗ ಹಾಕೋಬೋದ್ರಿ. ಅಂದ್ರೆ ಇವಾಗ ಸ್ಟಾರ್ಟಿಂಗ್ ಮಾಡ್ತಾ ಮಾಡ್ತಾ ನಿಮ್ಗೆ ಬರೋದಿಲ್ಲಪ್ಪ ಅಂದ್ರೆ ಹಿಂಗನು ಮಾಡ್ಕೋಬಹುದು ನೀವು. ನೋಡ್ರಿ, ಸ್ಟಾರ್ಟಿಂಗ್ ಯಾರು ಕಲ್ತು ಬರೋದಿಲ್ಲ ಅಂದ್ರೆ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಷ್ಟ. ಅಡ್ಗಿ ಮಾಡೋದಷ್ಟ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರಲ್ಲ ನೀವು ಚಲೋ ಅಡ್ಗಿ ಮಾಡ್ಬೋದು. ಇದನ್ನು ಸೇಮ್ ರೀ, ಅಂದ್ರೆ ಡಬಲ್ ರೋಸ್ಟ್ ಮಾಡೋದು. ಫ್ರೆಂಡ್ಸ್, ಇದೆಲ್ಲ ಆಗೈತಿ ಇವಾಗ. ಇಲ್ಲಿ ನೋಡ್ರಿ, ಇದಂತೂ ಒಂದ್ಸರಿ ಫ್ರೈ ಮಾಡ್ತೀವಲ್ಲ, ಇದಂತೂ ಆಗೈತಿ. ಇವಾಗ ಇದನ್ನ ತೆಗೆದ್ಬಿಡೋಣ. ಫ್ರೆಂಡ್ಸ್, ಇವಾಗ ಫಸ್ಟ್ ಫ್ರೈ ಮಾಡ್ಕೊಂಡಿವಲ್ಲ ಅದನ್ನ ಎಣ್ಣೆ ಒಳಗ್ ಹಾಕೊಳ್ಳೋಣ. ಯಾಕಂದ್ರೆ ಇದು ತಣ್ಣಗಾಗಿರ್ತಾವಲ್ಲ, ಚಲೋ ಫ್ರೈ ಆಗ್ತಾವ್ರಿ. ಇವಾಗ ನೋಡ್ರಿ, ಒಂದೊಂದ್ ಹಾಕೊಳ್ಳೋಣ. ಹಾಕೋವಾಗ ಮೆಲ್ಲಕ್ ಹಾಕ್ರಿ, ಕೈ ಸುಟ್ಕೊಂಡಿರಿ. ಮತ್ತೆ ಮೀಡಿಯಂ ಫ್ಲೇಮ್ನಾಗಿಟ್ಟು ಚಲೋ ಎರಡು ಕಡೆ ಡೀಪ್ ಫ್ರೈ ಮಾಡ್ಕೊರಿ. ಇಲ್ಲಿ ನೋಡ್ರಿ, ಇವಾಗಂತೂ ಚಲೋ ಗೋಲ್ಡನ್ ಬ್ರೌನ್ ಬರಾಕತ್ತೈತಿ. ನಾ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಬೇಕು, ಭಾಳ ಸುಡ್ಬ್ಯಾಡ್ರಿ. ಮತ್ತೆ ಗೋಲ್ಡನ್ ಬ್ರೌನ್ ಆಗ್ಬೇಕಂತ ಹೇಳಿ ಮತ್ತೆ ಸುಟ್ಟುಗಿಟ್ಟಿರಿ. ನೋಡ್ತೇರಿ ಚೇಂಜ್ ಆಗಿದ್, ಕಲರ್ ಚೇಂಜ್ ಆಗಿದ ತಕ್ಷಣ ತೆಗೆದ್ಬಿಡ್ರಿ ನೀವು. ಫ್ರೆಂಡ್ಸ್, ಉದ್ದಿನ ವಡ ಅಂತೂ ಚಲೋ ಫ್ರೈ ಆಗ್ಯಾವ್ರಿ. ಇದನ್ನ ಇವಾಗ ತೆಗೆದ್ಬಿಡೋಣ. ಫ್ರೆಂಡ್ಸ್, ನಾವು ಬಜ್ಜಿ ಹಾಕೊಂಡಿದ್ವಲ್ಲ ಸಣ್ಣ ಸಣ್ಣ ರೌಂಡ್ ಆಗಿ, ಅದನ್ನ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವನು ಚಲೋ ಫ್ರೈ ಆಗ್ಯಾವ್ರಿ ನೋಡ್ರಿ ಇಲ್ಲಿ, ಇವನು ಚಲೋ ಫ್ರೈ ಆಗ್ಯಾವ. ಇದನ್ನ ಇವಾಗ ತೆಗೆದ್ ಬಿಡೋಣ, ಪ್ಲೇಟ್ನಾಗ ತೆಗೆದ್ ಬಿಡೋಣ ಇವಾಗ. ಫ್ರೆಂಡ್ಸ್, ಉದ್ದಿನ ಬ್ಯಾಳಿಗ್ ನಾವು ಮಿಕ್ಸಿಗೆ ಹಾಕೊಂತೀವಲ್ಲ, ಹಾಕೊಂಡ್ ಒಂದು ವಾಟಿನಾಗ ಹಾಕೊಂಡಾಗ ಅಂದ್ರೆ ಬೇರೆ ನಾವ್ ಸಪ್ರೇಟ್ ಏನ್ ತಗೊಂತೀವಲ್ಲ ಹಂಗ ತಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಸೋಡಾ ಪುಡಿ ಹಾಕಿ ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋ ಮಿಕ್ಸ್ ಮಾಡ್ಕೊಂಡ್ರೆ ಏನಾಗ್ತೈತಿ, ಉದ್ದಿನ ವಡ ಚಲೋ ಉಬ್ಬುತಾವ್. ನಾವ್ ಹಂಗ ತಗೊಂಡ್ ಡೈರೆಕ್ಟ್ ಹಾಕಿದ್ರಲ್ಲ ಅಷ್ಟು ಚಲೋ ಆಗೋದಿಲ್ಲ, ಗಟ್ಟಿ ಆಗ್ಬಿಡ್ತೈತಿ. ಚಲೋ ನಾವ್ ಎಷ್ಟು ಚಲೋ ಮಿಕ್ಸ್ ಮಾಡ್ತೀವಲ್ಲ ಅಷ್ಟು ಚಲೋ ಸಾಫ್ಟ್ ಕ್ರಿಸ್ಪಿ ಆಗ್ತಾವ್ರಿ ಉದ್ದಿನ ವಡ. ಇದೊಂದು ಜ್ಞಾಪಕ ಇಟ್ಕೋರಿ ನೀವು.
ಇವಾಗ ನೆಕ್ಸ್ಟ್ ನಾವು ಇದೇನು ಉಳ್ಳಾಗಡ್ಡಿ ಎಲ್ಲ ಹಾಕಿ ನಾವು ಮಿಕ್ಸ್ ಮಾಡ್ಕೊಂಡಿವಲ್ಲ ಹಿಟ್ಟು, ಅದರಿಂದ ನಾವು ಉದ್ದಿನ ವಡೆ ಮಾಡ್ಕೊಳ್ಳೋಣ. ಸೇಮ್ ಮೆಥಡ್ ರೀ, ನೀರೊಳಗೆ ಸ್ವಲ್ಪ ಕೈ ಅದ್ಕೊಂಡು ಹಿಂಗೆ ಹಾಕೋದು. ಹಾಕೋವಾಗ ಮೆಲ್ಲಕ್ ಹಾಕ್ರಿ, ಕೈ ಸುಟ್ಟಗಿಟ್ಟಿತ್ತ. ಹಿಟ್ಟು ಹಾಲಕ್ಕಾದ್ರೂ ನೀವು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದ್ರಿ. ನೋಡ್ರಿ ಎಷ್ಟ್ ಚಲೋ ಕಾಣಕತ್ತಾವ್ರಿ ಇವು ಉದ್ದಿನ ವಡ. ನಾ ಚಮಚೆ ತಗೊಂಡಿದ್ ಮುಟ್ಟೋದ ಬ್ಯಾಡ್ರಿ ಉದ್ದಿನ ವಡೆ. ನೋಡ್ರಿ ಎಷ್ಟ್ ಚಲೋ ಅವತ್ ಹೇಳ್ತಾವ್ರಿ. ಅಂದ್ರೆ ಎಷ್ಟು ನಾವು ಚಲೋ ಮಿಕ್ಸ್ ಮಾಡ್ಕೊಂತೀವಲ್ಲ ಹಿಟ್ಟ, ಅಷ್ಟು ಚಲೋ ಉದ್ದಿನ ವಡೆ ಆಗ್ತಾವ ನೋಡ್ರಿ. ಹಿಂಗಾದ ತಕ್ಷಣ ಸ್ವಲ್ಪ ಬಿಡಿಸ್ಕೋಬೇಕು ಹಿಂಗ, ಯಾಕಂದ್ರೆ ಹಿಟ್ಟು ಹಸಿ ಹಿಟ್ಟು ಇರ್ತೈತಲ್ಲ, ಅದ್ ಹಿಂಗ ಅಂಟ್ಕೊಂತಾವ್. ಸ್ವಲ್ಪ ಬಿಡಿಸ್ಕೊಂಡು ಯಾವ್ದು ಫ್ರೈ ಆಗಿರ್ತೈತಲ್ಲ ಅದನ್ನ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ನೋಡ್ರಿ ಹಿಂಗ ನೋಡ್ರಿ ಎಷ್ಟು ಕಲರ್ಫುಲ್ ಆಗಿ ಕಾಣಕತೈತಿ ನೋಡ್ರಿ ಉದ್ದಿನ ವಡೆ. ಏನಾದ್ರೂ ಮನ್ಯಾಗ ವಿಶೇಷ ಇರ್ತೈತಲ್ರಿ, ಏನಾದ್ರೂ ಫಂಕ್ಷನ್ ಇರ್ತಾವ, ಏನಾದ್ರೂ ಪೂಜೆ ಇರ್ತಾವಲ್ಲ, ಅಂತ ಟೈಮ್ನಾಗ ಇಂಥ ವಡೆ ಮಾಡಿದ್ರ ಬಾಳ್ ಟೇಸ್ಟ್ ಇರ್ತೈತ್ರಿ. ಒಂದ್ಸರಿ ಮನ್ಯಾಗ ನೀವು ಟ್ರೈ ಮಾಡ್ರಿ, ಬಾಳ್ ಅಂದ್ರ ಬಾಳ್ ಚಲೋ ಆಗ್ತಾವ್ರಿ ಮನ್ಯಾಗ ಇದ್ ಮಾಡಿದ್ರೆ. ಏನ್ರಿ ಹಾಕೋವಾಗ ಹಿಟ್ಟು ತಗೊಂಡ್ ನಾವ್ ಹಾಕ್ತಿವಲ್ಲ, ಶೇಪ್ ಬರೋದಿಲ್ಲ ಅನ್ಕೊಂತೀರಿ ನೀವು, ಹಾಕಿದ್ಮ್ಯಾಗ ಹಿಂಗ ರೌಂಡ್ ಆಗ್ತಾವ್ರಿ ಅವು. ನೋಡ್ರಿ ಹಿಂಗ ಸ್ವಲ್ಪ ಹಿಂಗ್ ಟರ್ನ್ ಮಾಡ್ಕೊಳ್ಳೋಣ, ಯಾಕಂದ್ರೆ ನಾವ್ ಡಬಲ್ ಫ್ರೈ ಮಾಡ್ಕೊಂತೀವಲ್ಲ, ಜಾಸ್ತಿ ಫ್ರೈ ಮಾಡೋದ್ ಬೇಡ. ಇಲ್ಲಿ ನೋಡ್ರಿ ಇವಂತೂ ಆಗ್ಯಾವ, ಇವು ಮೊದಲ್ ತೆಗೆದ್ ಬಿಡೋಣ್ರಿ. ಇವ್ ಯಾವ ಆಗ್ಯಾವಲ್ಲ ಅದು ಮೊದಲಿಗೆ ತೆಗೆದ್ಕೊಂಡ್ ಬಿಡೋಣ, ಹಿಂಗ್ ತೆಗಿಯೋಣ್ರಿ. ಇನ್ನೊಂದ್ಸರಿ ಹಾಕ್ತಿವಲ್ಲ ಅವು ಕರ್ರಗಾಗ್ ಬಿಡ್ತಾವ್ರಿ, ಇವು ಬ್ಲ್ಯಾಕ್ ಆಗ್ಬಿಡ್ತಾವ್. ತೆಗೆದ್ ಬಿಡೋಣ ಫ್ರೆಂಡ್ಸ್. ಇನ್ನೊಂದ್ಸರಿ ಹಾಕೊಳ್ಳೋಣ ನಾವ. ನೋಡ್ರಿ ನೋಡ್ರಿ ಇವಂತೂ ಆಗೇತ್ರಿ. ಇವಾಗ ಇದನ್ನ ತೆಗೆದ್ ಬಿಡೋಣ. ನೋಡ್ರಿ ಇಷ್ಟ ಫ್ರೈ ಆಗ್ಬೇಕು, ಜಾಸ್ತಿ ಫ್ರೈ ಮಾಡ್ಕೋಬೇಡ್ರಿ, ಯಾಕಂದ್ರೆ ನಾವು ಡಬಲ್ ಫ್ರೈ ಮಾಡ್ತೀವಲ್ಲ, ಜಾಸ್ತಿ ಫ್ರೈ ಮಾಡ್ಬಿಟ್ರೆ, ಜಾಸ್ತಿ ಫ್ರೈ ಮಾಡಿದ್ರೆ ಕಪ್ಪಗಾಗ್ಬಿಡ್ತಾವ್ರಿ, ಅಂದ್ರ ಕರಗಾಗ್ಬಿಡ್ತಾವ್, ಅಷ್ಟೇನ್ ಚಲೋ ಇರೋದಿಲ್ರಿ, ಸುಟ್ಟು ಬಿಡ್ತಾವೆಲ್ಲ. ಜಾಸ್ತಿ ನಾವು ಡೀಪ್ ಫ್ರೈ ಮಾಡಿದ್ರೆ ಏನಾಗ್ತೈತಿ, ವಾಸನೆ ಬರ್ತೈತ್ರಿ, ಸುಟ್ಟಿದ್ ವಾಸನೆ ಜಾಸ್ತಿ ಮಾಡಬಾರ್ದ. ನೋಡ್ರಿ ಇದನ್ನ ತೆಗ್ದ್ ಬಿಡೋಣ ಇವಾಗ. ಫಸ್ಟಿಗೆ ಏನ್ ಹಾಕಿವಲ್ಲ ಇದು ಉಳ್ಳಾಗಡ್ಡಿ ಹಾಕಿದ್ದು ಉದ್ದಿನ ವಡೆ, ಅದು ಮತ್ತು ಇನ್ನೊಂದ್ಸರಿ ಎರಡನೇ ಸರಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ತೆಗ್ದ್ ಬಿಡೋಣ ಇವಾಗ.
ಇದು ಫಸ್ಟ್ ಹಾಕಿದ್ರಿ, ಇದ್ರೊಳಗೆ ಹಾಕ್ಬಿಡೋಣ. ಇವಾಗ ಫಸ್ಟ್ ಹಾಕಿದ್ದು ಉದ್ದಿನ ವಡೆ ಇದ್ರೊಳಗೆ ಹಾಕೊಂಡ್ಬಿಡೋಣ ಎಣ್ಣಿನಾಗ. ನೋಡ್ರಿ, ಮೆಲ್ಲಗೆ ಹಾಕ್ರಿ ಎಣ್ಣೆ, ಮತ್ತೆ ಕೈಗೆ ಸುಟ್ಕೊಂಡಿರಿ. ಯಾರಿಗ್ ರೂಢಿ ಇರೋದಿಲ್ಲಲ್ರಿ ಎಣ್ಣೆ ಒಳಗ್ ಮಾಡಾಕ, ಸ್ವಲ್ಪ ನೋಡಿ ಮಾಡ್ಕೋರಿ. ಯಾಕಂದ್ರೆ ಎಣ್ಣೆ ಒಳಗ್ ಮಾಡ್ತೀವಲ್ಲ, ಕೈಗೆ ಸುಟ್ರಲ್ಲ ಮತ್ತ ಆಮೇಲೆ ಅದು ಬಾಳ್ ನೋವು ಆಗ್ತೈತಿ. ಅದಕ್ಕ ಫಸ್ಟ್ ಬಿಗಿನರ್ಸ್ ಇರ್ತಾರಲ್ರಿ, ಸ್ಟಾರ್ಟಿಂಗ್ ಯಾರು ಮಾಡ್ತಿರ್ತಾರಲ್ಲ, ಉದ್ದಿನ ವಡೆ ಇರ್ಲಿ ಪೂರಿ ಇರ್ಲಿ, ಇಂಥವ್ ಯಾರಾದ್ರೂ ಮಾಡೋವಾಗ ಸ್ವಲ್ಪ ನೋಡಿ ಮಾಡ್ರಿ. ಯಾಕಂದ್ರೆ ಎಣ್ಣೆ ಬಾಳ್ ಬಿಸಿ ಇರ್ತೈತಲ್ಲ, ಅದಕ್ಕ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ರಿ ಅಷ್ಟ. ಚಲೋ ಗೋಲ್ಡನ್ ಬ್ರೌನ್ ಆಗೈತ್ರಿ ಇವಾಗ. ಇವಂತೂ ಚಲೋ ಫ್ರೈ ಆಗೈತಿ. ಇವಾಗ ಇದನ್ನ ತೆಗೆದ್ ಬಿಡೋಣ್ರಿ. ಇವಾಗ ಜಾಸ್ತಿ ನಾವು ಫ್ರೈ ಮಾಡ್ಕೊಂಡ್ರಲ್ಲ ಸುಟ್ಟು ಬಿಡ್ತೈತ್ರಿ, ಅದಕ್ಕ ತೆಗೆದ್ ಬಿಡೋಣ ಇವಾಗ. ನೋಡ್ರಿ, ಇದನ್ನ ತೆಗೆದ್ ಬಿಡೋಣ ಇವಾಗ. ಸ್ವಲ್ಪ ಹಿಂಗ ಎಣ್ಣೆ ಸೋಸ್ಕೋರಿ. ಫ್ರೆಂಡ್ಸ್, ಉದ್ದಿನ ವಡೆ ಅಂತೂ ರೆಡಿ ಆಗೈತಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಆಗೈತ್ರಿ ನಮ್ದು ಎರಡ್ ತರದ ಉದ್ದಿನ ವಡೆ. ಈ ಉದ್ದಿನ ವಡೆ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗ ಈಸಿ ಇಂದ ಈಸಿನ ತಿಳಿಸ್ಕೊಟ್ಟಿನಿ. ಹಿಂಗ ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ರಿ. ಕಮೆಂಟ್ ಅಲ್ಲಿ ತಿಳ್ಸೋದ್ ಮಾತ್ರ ಮರಿಬೇಡ್ರಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಯಾಕ ಹೋಗ್ಬೇಡ್ರಿ. ಬಹಳಷ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕೆ ಹೋಗ್ಬೇಡ್ರಿ.